Welcome to the channel Maths by Swati ma'am, ಕನ್ನಡ ಮಾಧ್ಯಮ. ನಾವು ತ್ರಿಕೋನಮಿತಿ ಅಧ್ಯಾಯದ ಮೊದಲನೇ ಅಭ್ಯಾಸದಲ್ಲಿದ್ದೇವೆ. ಸೊ ಹಿಂದಿನ ವಿಡಿಯೋಗಳನ್ನು ನೀವು ನೋಡಿಲ್ಲ ಅನ್ನೋದಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಡಲಾಗಿದೆ, ಅದರ ಮೇಲೆ ಹೋಗಿ ನೀವು ಹಿಂದಿನ ವಿಡಿಯೋಗಳನ್ನು ನೋಡ್ಬೋದು. ಹೌದಾ? ಸೆವೆಂತ್ ಕ್ವೆಶನ್, ಏಳನೇ ಪ್ರಶ್ನೆಯಲ್ಲಿದ್ದೇವೆ ನಾವು. Cot theta is equal to ಏಳು ಬೈ ಎಂಟು ಆದರೆ one plus sine theta into one minus sine theta whole divided by one plus cos theta into one minus cos theta ಮತ್ತೆ ಕಾಟ್ ಸ್ಕ್ವೇರ್ ಟೀಟಾ, ಈ ಎರಡು ಬೆಲೆಗಳನ್ನ ನೀವು ಕಂಡುಹಿಡಿಬೇಕು. ಹೌದಾ? ಸೊ ಈ ರೀತಿಯಾದಂತಹ ಪ್ರಶ್ನೆಗಳು ಸ್ವಲ್ಪ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳು. ಫೈನ್. ಸೊ ಈಗ ಈ ರೀತಿ ಬೆಲೆಗಳನ್ನ ಕಂಡುಹಿಡಿಬೇಕಾದ್ರೆ ಮೊದಲು ನಮಗೆ ಯಾವ ಯಾವ ಬೆಲೆಗಳ ಅವಶ್ಯಕತೆ ಇದೆ ಅನ್ನೋದನ್ನ ನೋಡ್ಕೋಬೇಕು. ಸೈನ್ ಟೀಟಾದ ಅವಶ್ಯಕತೆ ಇದೆ, ಕಾಸ್ ಟೀಟಾದ ಅವಶ್ಯಕತೆ ಇದೆ, ಕಾಟ್ ಟೀಟಾದ ಅವಶ್ಯಕತೆ ಇದೆ. ಸೊ ಆಲ್ರೆಡಿ ಕಾಟ್ ಕೊಟ್ಟಿರೋದ್ರಿಂದ ನಾನು ಈ ಕಾಟ್ದ ಬೆಲೆಯನ್ನ ಬಳಸ್ಕೊಂಡು ಸೈನ್ ಟೀಟಾ ಮತ್ತೆ ಕಾಸ್ ಟೀಟಾ ಬೆಲೆಗಳನ್ನ ಕಂಡುಹಿಡಿಬೇಕು. ಹೌದಾ? ಸೊ ಯಾವ ರೀತಿಯಾಗಿ ಕಂಡುಹಿಡಿಬೇಕು ಅನ್ನೋದನ್ನ ಆಲ್ರೆಡಿ ಹಿಂದಿನ ಪ್ರಶ್ನೆಗಳಲ್ಲಿ ನೀವು ನೋಡಿದೀರಾ. ಹೌದಾ? ಸೊ ಕಾಟ್ ಟೀಟಾಗೆ ಸಂಬಂಧಪಟ್ಟಂತೆ, okay, cot theta is equal to ಏಳು ಡಿವೈಡೆಡ್ ಬೈ ಎಂಟು. ಕಾಟ್ ಟೀಟಾದ ಸೂತ್ರವನ್ನ ನೀವಿಲ್ಲಿ ನೆನಪು ಮಾಡ್ಕೋಬೇಕು. ಕಾಟ್ ಟೀಟಾದ ಸೂತ್ರ ಏನು? ಪಾರ್ಶ್ವಬಾಹು ಡಿವೈಡೆಡ್ ಬೈ ಅಭಿಮುಖ ಬಾಹು. ಅಂದ್ರೆ ಪಾರ್ಶ್ವಬಾಹು ಮತ್ತು ಅಭಿಮುಖ ಬಾಹುಗಳನ್ನ ಅವರು ಕೊಟ್ಟಿದ್ದಾರೆ, ನೀವು ವಿಕರ್ಣದ ಬೆಲೆಯನ್ನ ಕಂಡುಹಿಡಿಬೇಕು. ಯಾವಾಗ ವಿಕರ್ಣವನ್ನ ಕಂಡುಹಿಡಿತೀರಿ ಅವಾಗ ಸೈನ್ ಮತ್ತು ಕಾಸ್ದ ಬೆಲೆಗಳನ್ನ ನೀವು ಹಾಕ್ತೀರಿ. ಹೌದಾ? ಸೊ ನಾನಿಲ್ಲಿ ಮೊದಲು ಲಂಬಕೋನ ತ್ರಿಭುಜವನ್ನ ಚಿತ್ರಿಸ್ತೀನಿ. ಟೀಟಾದ ಬಗ್ಗೆ ಮಾತಾಡಿರೋದ್ರಿಂದ ಈ ಲಘು ಕೋನವನ್ನ ನಾನು ಟೀಟಾ ಅಂತ ಹೇಳಿ ಪರಿಗಣಿಸ್ತೀನಿ. ಓಕೆ, ಅದಾದ ನಂತರ ಎ ಬಿ ಸಿ ಒಂದು ಲಂಬಕೋನ ತ್ರಿಭುಜ. ಹೌದಾ? ಕೋನ್ ಎ ಲಂಬಕೋನ, ಕೋನ್ ಎಗೆ ಸಂಬಂಧಪಟ್ಟಂತೆ ಬಿ ಸಿ ವಿಕರ್ಣ. ಎಸ್ ಅನ್ನು ಇದು ವಿಕರ್ಣ. ಟೀಟಾಗೆ ಸಂಬಂಧಪಟ್ಟಂತೆ ಎ ಸಿ ಅಭಿಮುಖ ಬಾಹು, ಓಕೆ, ಎ ಬಿ ಪಾರ್ಶ್ವಬಾಹು. ಮೊದಲಿಗೆ ಎಲ್ಲಾ ಬಾಹುಗಳು ಬಾಹುಗಳ ಹೆಸರುಗಳನ್ನ ಬರ್ಕೋಬೇಕು. ಅದಾದ ನಂತರ ಪಾರ್ಶ್ವಬಾಹುವಿನ ಬೆಲೆ ಎಷ್ಟು? ಏಳು. ಹೌದಾ? ಅಭಿಮುಖ ಬಾಹುವಿನ ಬೆಲೆ ಎಷ್ಟು? ಎಂಟು. ಹೌದಾ? ಪಾರ್ಶ್ವಬಾಹುವಿನ ಬೆಲೆ ಏಳು, ಅಭಿಮುಖ ಬಾಹುವಿನ ಬೆಲೆ ಏಳು. ನಮಗೆ ಬೇಕಾಗಿರುವಂತಹ ತ್ರಿಕೋನಮಿತಿ ಅನುಪಾತಗಳು ಯಾವ್ಯಾವು? ಸೈನ್ ಮತ್ತೆ ಕಾಸ್. ಹೌದಾ? ಸೈನ್ ಮತ್ತೆ ಕಾಸ್ ಬೇಕಾದ್ರೆ ವಿಕರ್ಣ ಬೇಕೇ ಬೇಕು. ಹೌದಾ? ಸೊ ವಿಕರ್ಣದ ಬೆಲೆಯನ್ನ ಮೊದಲಿಲ್ಲಿ ಕಂಡುಹಿಡಿಬೇಕು. ವಿಕರ್ಣದ ಬೆಲೆ ಕಂಡುಹಿಡಿಬೇಕಾದ್ರೆ ಪೈಥಾಗೋರಸ್ನ ಪ್ರಮೇಯವನ್ನ ಬಳಸಬೇಕು. ಪೈಥಾಗೋರಸ್ನ ಪ್ರಮೇಯ ಏನ್ ಹೇಳುತ್ತಾ? ವಿಕರ್ಣದ ವರ್ಗವು ಅಂದ್ರೆ B C square is equal to ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತ.
ಎ ಸಿ ಮತ್ತು A B. So B C square is equal to A B square plus A C square. ಇದು ಪೈಥಾಗೋರಸ್ನ ಪ್ರಮೇಯ. ಫೈನ್. ಸೊ ಬಿ ಸಿ ಕಂಡುಹಿಡಿಬೇಕು. ಎ ಬಿ the ಬೆಲೆ ಕೊಟ್ಟಿದ್ದಾರೆ ಏಳು, ಬಿ ಎ ಸಿ ಎಂಟು. ಸೊ ಏಳರ ವರ್ಗ ಪ್ಲಸ್ ಎಂಟರ ವರ್ಗ, ಏಳರ ವರ್ಗ ನಲವತ್ತೊಂಬತ್ತು, ಎಂಟರ ವರ್ಗ ಅರವತ್ನಾಲ್ಕು. ಹೌದಾ? ಎರಡನ್ನ ನೀವು ಕೂಡಿಸಿದ ನಂತರ ನಮಗ್ ಸಿಗೋದು ಒಂಬತ್ತು ನಾಲ್ಕು ಹದಿಮೂರು, ಏಳು ಪ್ಲಸ್ ಹನ್ ನಾಲ್ಕು ಹನ್ನೊಂದು, ನೂರ ಹದಿಮೂರು. ಇದು B C square. Okay, B C ಬೇಕಾದ್ರೆ ಈ ಸ್ಕ್ವೇರ್ ಅನ್ನ ಈ ಕಡೆ ಕಳಿಸ್ಬೇಕು. ರೂಟ್ ಒಂದು ನೂರ ಹದಿಮೂರು. ನೂರ ಹದಿಮೂರು ಒಂದು ಪೂರ್ಣ ವರ್ಗ ಸಂಖ್ಯೆ ಅಲ್ಲ. ಸೊ ಹಾಗಾಗಿ ರೂಟ್ ಒಂದೂರ ಹದಿಮೂರರ ವರ್ಗಮೂಲ ನಿಮಗೆ ಪೂರ್ಣ ಸಂಖ್ಯೆಯಲ್ಲಿ ಸಿಗೋದಿಲ್ಲ. ಹಾಗಾಗಿ ನಾನು ಅದನ್ನ ಆಸ್ it is ಅದೇ ರೀತಿಯಲ್ಲೇ ಇಡ್ತೀನಿ. ಅದಾದ ನಂತರ ಸೈನ್ ಮತ್ತು ಕಾಸ್ ಬೆಲೆಗಳನ್ನ ಬರಿತೀನಿ. ಹೌದಾ? ಸೊ ಸೈನ್ ಟೀಟಾ, ಸೈನ್ ಟೀಟಾದ ಸೂತ್ರ ಏನು? ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ಅಭಿಮುಖ ಬಾಹು ಎಂಟು, ವಿಕರ್ಣ ರೂಟ್ ನೂರ ಹದಿಮೂರು. ಸೊ ಏನಾಗುತ್ತೆ? ಅಭಿಮುಖ ಬಾಹು ಎಂಟು ಡಿವೈಡೆಡ್ ಬೈ ರೂಟ್ ಒಂದು ನೂರ ಹದಿಮೂರು. ಓಕೆ, ಕಾಸ್ ಟೀಟಾ, ಕಾಸ್ ಟೀಟಾದ ಸೂತ್ರ ಏನು? ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ. ಪಾರ್ಶ್ವಬಾಹುವಿನ ಬೆಲೆ ಏಳು, ವಿಕರ್ಣ ರೂಟ್ ನೂರ ಹದಿಮೂರು. ಸೊ ಹಾಗಾಗಿ ಏಳು ಡಿವೈಡೆಡ್ ಬೈ ರೂಟ್ ಒಂದು ನೂರ ಹದಿಮೂರು. ಓಕೆ, ಸೊ ಈ ಎರಡು ಬೆಲೆಗಳು ಸಾಕು. ಬೇಕಂದ್ರೆ ಕಾಟ್ ಆಲ್ರೆಡಿ ನಮಗ್ ಕೊಟ್ಟಿರೋದ್ರಿಂದ ಕಾಟ್ ಬೆಲೆ ಬರೆಯುವಂತಹ ಅವಶ್ಯಕತೆ ಏನಿಲ್ಲ, ಸೈನ್ ಮತ್ತೆ ಕಾಸ್. ಓಕೆ, ಈಗ ಮೊದಲನೇ ಪ್ರಶ್ನೆಯನ್ನ ತೆಗೆಯೋಣ. ಸೊ ಮೊದಲನೇ ಪ್ರಶ್ನೆ ಏನಿದೆ? One plus sine theta into one minus sine theta whole divided by one plus cos theta into one minus cos theta. ಯಾವಾಗೇ ಆಗಲಿ ತ್ರಿಕೋನಮಿತಿ ಸಂಬಂಧಪಟ್ಟಂತೆ ಇಂತಹ ಪ್ರಶ್ನೆಗಳನ್ನ ಕೇಳಿದಾಗ ಪ್ರಶ್ನೆಯಲ್ಲೇನಾದ್ರೂ ಸುಲಭೀಕರಣ ಮಾಡ್ಕೋಬಹುದಾ ಅನ್ನೋದನ್ನ ನೀವು ಪರೀಕ್ಷೆ ಮಾಡಬೇಕು. ಸೊ ಪ್ರಶ್ನೆಯಲ್ಲೇ ಸುಲಭೀಕರಣ ಸಾಧ್ಯ ಆಗೋದಾಗಿದ್ರೆ ಮೊದಲು ಪ್ರಶ್ನೆಯನ್ನ ಸುಲಭೀಕರಣ ಮಾಡಿಕೊಂಡು ಅದರಲ್ಲಿ ಬೆಲೆಗಳನ್ನ ಹಾಕ್ಬೇಕು. ಫೈನ್. ಈಗ ನಾನು ಯಾವಾಗ ಪ್ರಶ್ನೆಯನ್ನ ನೋಡ್ತೇನೆ, ನೋಡಿದ ತಕ್ಷಣ ಒಂದು ಬೀಜಗಣಿತದ ನಿತ್ಯ ಸಮೀಕರಣವನ್ನ ನಾನು ನೆನಪು ಮಾಡ್ಕೋತೀನಿ. One plus sine theta into one minus sine theta. So ಅದು ಯಾವ ರೀತಿಯಾಗಿ ನಮಗೆ ಕಾಣ್ತಾ ಇದೆ?
A plus B into A minus B ನಿತ್ಯ ಸಮೀಕರಣ, ಹೌದಾ? ಸೊ ನಿತ್ಯ ಸಮೀಕರಣದ ಪ್ರಕಾರ A plus B into A minus B is equal to A square minus B square. ಇದು ನಮ್ಮ ಬೀಜಗಣಿತದ ನಿತ್ಯ ಸಮೀಕರಣ. ಅದರ ರೂಪದಲ್ಲಿ ನಾನು ಈ ಅಂಶ ಮತ್ತು ಛೇದಗಳನ್ನ ನೋಡ್ತೀನಿ, ಹೌದಾ? ಅಂಶದಲ್ಲಿರೋದು one plus sine theta into one minus sine theta, ಅಂದ್ರೆ ಎ ಸ್ಥಾನದಲ್ಲಿ ಒಂದು, ಬಿ ಸ್ಥಾನದಲ್ಲಿ ಸೈನ್ ಟೀಟಾ, ಹೌದಾ? So A square minus B square ರೂಪದಲ್ಲಿ ಬರಿತೀನಿ. ಎ ಸ್ಕ್ವೇರ್ ಅಂದ್ರೆ ಒನ್ ಸ್ಕ್ವೇರ್, ಬಿ ಸ್ಕ್ವೇರ್ ಅಂದ್ರೆ sine square. Okay, one square minus sine square theta whole divided by ಛೇದ. ಛೇದದಲ್ಲೂ ಕೂಡ ಅದೇ ರೀತಿಯಾಗಿರ್ತಕ್ಕಂತಹ ನಿತ್ಯ ಸಮೀಕರಣವನ್ನ ನೋಡ್ತೀನಿ. One plus cos theta into one minus cos theta, A plus B into A minus B, that is nothing but A square minus B square. So ಹಾಗಾಗಿ ಛೇದದಲ್ಲಿ one square minus cos square theta, okay, one square minus cos square theta. ಈಗ ಬೆಲೆಗಳನ್ನ ಹಾಕೋಣ, ಯಾಕಂದ್ರೆ ಒಂದ್ ರೀತಿಯಲ್ಲಿ ಓಕೆ ಅಂಶದ ಲಸಾವನ್ನ ತೆಗೆಯೋಣ. ಒನ್ ಸ್ಕ್ವೇರ್ ಮೊದಲು ಬೆಲೆಗಳನ್ನ ಹಾಕೋಣ. One minus, okay, so will take here one minus sine square theta. Sine the ಬೆಲೆ ಎಷ್ಟು? ಎಂಟು ಬೈ ರೂಟ್ ಹದಿಮೂರು. ಸೊ ಎಂಟು ಬೈ ರೂಟ್ ನೂರ ಹದಿಮೂರರ ವರ್ಗ. ಛೇದದ ಬೆಲೆ ಏನಾಗುತ್ತಾ? ಒಂದು ಮೈನಸ್ ಕಾಸ್ ಸ್ಕ್ವೇರ್ ಟೀಟಾ. ಕಾಸ್ the ಬೆಲೆ ಏನು? ಏಳು ಬೈ ರೂಟ್ ಹದಿಮೂರು. ಸೊ ಇಲ್ಲಿ ಏನಾಗುತ್ತಾ? ಏಳು ಡಿವೈಡೆಡ್ ಬೈ ರೂಟ್ ಹದಿಮೂರರ ವರ್ಗ. ಓಕೆ, ನ್ಯೂಮರೇಟರ್ ಮತ್ತೆ ಅಂದ್ರೆ ಅಂಶ ಮತ್ತು ಛೇದಗಳನ್ನ ಸಪರೇಟ್ ಆಗಿ ಸಿಂಪ್ಲಿಫೈ ಮಾಡ್ಕೊಳ್ಳೋಣ. ಅಂಶದಲ್ಲಿ ಒನ್ ಬೈ ಒನ್ ಮೈನಸ್ ಎಂಟು ಬೈ ರೂಟ್ ನೂರ ಹದಿಮೂರರ ವರ್ಗ. ಈ ವರ್ಗ ಅಂಶ ಮತ್ತು ಛೇದ ಎರಡಕ್ಕೂ ಅನ್ವಯ ಆಗತ್ತ, ಹೌದಾ? ಸೊ ನೋಡಿಗ ಎಂಟರ ವರ್ಗ ಏನಾಗುತ್ತಾ? ಅರವತ್ನಾಲ್ಕು ಹೋಲ್ ಡಿವೈಡೆಡ್ ಬೈ ರೂಟ್ ಹದಿಮೂರರ ವರ್ಗ. ನೋಡಿ ರೂಟ್ ಹದಿಮೂರರ ವರ್ಗ ಏನಾಗುತ್ತೆ? ಸಿ ಸ್ಕ್ವಯರ್ ಮತ್ತೆ ರೂಟ್ ಎರಡೂ ಒಂದನ್ನೊಂದು ಕ್ಯಾನ್ಸಲ್ ಆಗೋದ್ರಿಂದ ಯಾವ ಬೆಲೆ ಉಳಿಯುತ್ತ? ನೂರ ಹದಿಮೂರು, ಹೌದಾ? ಕೆಳಗಡೆಯ ಭಾಗವನ್ನ ನೋಡಿದ್ರೆ ನೀವು ಆ ಛೇದವನ್ನ ಗಮನಿಸಿದ್ರೆ ಒಂದು ಮೈನಸ್ ಏಳು ಬೈ ರೂಟ್ ನೂರ ಹದಿಮೂರರ ವರ್ಗ, ಅಂದ್ರೆ ಈ ವರ್ಗ ಅಂಶ ಮತ್ತು ಛೇದ ಎರಡಕ್ಕೂ ಅನ್ವಯ ಆಗುತ್ತ. ಏಳರ ವರ್ಗ ನಲವತ್ತೊಂಬತ್ತು, ರೂಟ್ ನೂರ ಹದಿಮೂರರ ವರ್ಗ ಒಂದು ನೂರ ಹದಿಮೂರು. ಓಕೆ, ಈಗ ಅಂಶ ಮತ್ತು ಛೇದಗಳ ಲಸಾವನ್ನ ತೆಗೆಯೋಣ. ಅಂಶದ ಲಸಾಅ ಒಂದು ಮತ್ತು ನೂರ ಹದಿಮೂರರ ಲಸಾಅ ಒಂದು ನೂರ ಹದಿಮೂರು, ಒಂದು ಇಂಟು ನೂರ ಹದಿಮೂರು, ನೂರ ಹದಿಮೂರು ಇಂಟು ಒಂದು. ಓಕೆ, ಛೇದವನ್ನ ಪರಿಗಣಿಸಿದ್ರೆ ಛೇದದ ಲಸಾಅ ಕೂಡ ಒಂದು ಮತ್ತು ನೂರ ಹದಿಮೂರರ ಲಸಾಅ ನೂರ ಹದಿಮೂರು. ಸೊ ಈಗ ಇಲ್ಲಿನೂ ಕೂಡ ನೂರ ಹದಿಮೂರರಿಂದ ಗುಣಾಕಾರ ಮಾಡಬೇಕು, ಇಲ್ಲಿ ಒಂದರಿಂದ ಗುಣಾಕಾರ ಮಾಡಬೇಕು. ಲಸ ಯಾವ ರೀತಿ ತೆಗೆದುಕೊಳ್ಬೇಕು ಅನ್ನೋದು ನಿಮ್ಗೆ ಆಲ್ರೆಡಿ ಗೊತ್ತು. ಒಂದು ಇಂಟು ನೂರ ಹದಿಮೂರು ನೂರ ಹದಿಮೂರು, ಅರವತ್ನಾಲ್ಕು ಇಂಟು ಒಂದು ಅರವತ್ನಾಲ್ಕು. ಓಕೆ, ಅಂಶದಲ್ಲಿ ನೂರ ಹದಿಮೂರು ಲಸ ಆಗಿತ್ತು. ಒಂದು ಇಂಟು ನೂರ ಹದಿಮೂರು ನೂರ ಹರ ಹದಿಮೂರು, ಅರವತ್ನಾಲ್ಕು ಇಂಟು ಒಂದು ಅರವತ್ನಾಲ್ಕು. ಛೇದದಲ್ಲಿ ಲಸ ಅ ನೂರ ಹದಿಮೂರು, ಒಂದು ಇಂಟು ನೂರ ಹದಿಮೂರು ನೂರ ಹದಿಮೂರು, ನಲವತ್ತೊಂಬತ್ತು ಇಂಟು ಒಂದು ನಲವತ್ತೊಂಬತ್ತು. ನೋಡಿ, ಮೇಲಿನ ಅಂಶ ಕೆಳಗಿನ ಅಂಶ ಎರಡೂ ಕೂಡ ಸಮನಾಗಿರೋದ್ರಿಂದ ಈ ಛೇದದ ಭಾಗವನ್ನ ನಾನು ಕ್ಯಾನ್ಸಲ್ ಮಾಡ್ತೀನಿ. ಸೊ ಕ್ಯಾನ್ಸಲ್ ಮಾಡಿದ ತಕ್ಷಣ ಉಳಿತೇನು? ಅಂಶದ ಭಾಗದಲ್ಲಿ ನೂರ ಹದಿಮೂರು ಮೈನಸ್ ಅರವತ್ನಾಲ್ಕು, ಛೇದದ ಭಾಗದಲ್ಲಿ ನೂರ ಹದಿಮೂರು ಮೈನಸ್ ನಲವತ್ತೊಂಬತ್ತು. ಓಕೆ, ಈಗ ಬೆಲೆಗಳನ್ನ ಸಬ್ಟ್ರಾಕ್ಟ್ ಮಾಡಿದ್ರೆ ಹದಿಮೂರು ಮೈನಸ್ ನಾಲ್ಕು ಒಂಬತ್ತು, ಹನ್ನೊಂದು ಮೈನಸ್ ಏಳು ನಾಲ್ಕು ನಲವತ್ತೊಂಬತ್ತು, ಹದಿಮೂರು ಮೈನಸ್ ಒಂಬತ್ತು ನಾಲ್ಕು, ಹನ್ನೊಂದು ಮೈನಸ್ ಐದು ಆರು. ಸೊ ಬೆಲೆ ಎಷ್ಟು? ನಲವತ್ತೊಂಬತ್ತು ಡಿವೈಡೆಡ್ ಬೈ ಅರವತ್ನಾಲ್ಕು. ಸೊ ಇದು ಮೊದಲನೇ ಪ್ರಶ್ನೆ ಉತ್ತರ. ಸೊ ಎರಡನೇ ಪ್ರಶ್ನೆ ಎರಡನೇ ಪ್ರಶ್ನೆ ಏನ್ ಕೇಳಿದ್ದಾರೆ? Cot square theta. Okay, cot square ಟೀಟಾದ ಬೆಲೆ ಕೇಳಿದ್ದಾರೆ. ಕಾಟ್ ಟೀಟಾ ಪ್ರಶ್ನೆಯಲ್ಲೇ ಕೊಟ್ಟಿರ್ತಕ್ಕಂಥದ್ದು ಎಷ್ಟು? ಏಳು ಬೈ ಎಂಟು. ಅದರ ವರ್ಗವನ್ನ ನಾನಿಲ್ಲಿ ಕಂಡುಹಿಡಿಬೇಕು. ಕಾಟ್ ಟೀಟಾದ ಸ್ಕ್ವೇರ್ ಅಂದ್ರೆ ಏಳು ಡಿವೈಡೆಡ್ ಬೈ ಎಂಟರ ವರ್ಗ. ಸೊ ನಾನು ಆಲ್ರೆಡಿ ಹೇಳಿದ ಹಾಗೆ ಪವರ್ ಅಂತಕ್ಕಂಥದ್ದು ಯಾವಾಗ ನಾವು ಭಿನ್ನ ರಾಶಿಯ ವರ್ಗ ಅಥವಾ ಕ್ಯೂಬ್ ಅಥವಾ ಪವರ್ ಅನ್ನ ಬರಿತೀವಿ, ಆ ಪವರ್ ಅನ್ನೋದು ಅಂಶ ಮತ್ತು ಛೇದ ಎರಡಕ್ಕೂ ಸಂಬಂಧ ಇರುತ್ತ. ಸೊ ಏಳರ ವರ್ಗ ನಲವತ್ತೊಂಬತ್ತು, ಎಂಟರ ವರ್ಗ ಅರವತ್ನಾಲ್ಕು. ಸೊ ಈ ರೀತಿಯಾದಂತಹ ಪ್ರಶ್ನೆಗಳು ತುಂಬಾ ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಪ್ರಶ್ನೆಗಳು. ನೀವು ಒಂದು ನಾಲ್ಕೈದು ಬಾರಿ ಇದನ್ನ ಪ್ರಾಕ್ಟೀಸ್ ಮಾಡಿದ್ರೆ ತಂತಾನೇ ಈಸಿ ಆಗುತ್ತೆ. ಸೊ ಈ ಪಾಠದ ಕೊನೆಯಲ್ಲಿ ನಾನು ಬೋರ್ಡಲ್ಲಿ ಕೇಳಿರ್ತಕ್ಕಂತಹ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ, ಈ ರೀತಿಯಾಗಿರ್ತಕ್ಕಂತಹ ಪ್ರಶ್ನೆಗಳನ್ನ ನಿಮಗೆ ಕೊಡ್ತೀನಿ, ನೀವು ಕೂಡ ಅದನ್ನ ಸಾಲ್ವ್ ಮಾಡುವಿರಂತೆ. Okay, keep watching and subscribe the channel. Don't forget to subscribe it. ಮತ್ತೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. Thank you.